ನಮಸ್ಕಾರ ವೀಕ್ಷಕರೇ, welcome back to RadhaRaju kitchen. ಬನ್ನಿ ಇವತ್ತು ಉಪ್ಪು ಯಾವ ರೀತಿ ಬಳಸುವುದು ಮತ್ತು ಉಪ್ಪಿನಿಂದ ಉಪಯೋಗ ಯಾವ ರೀತಿ ಮಾಡಿಕೊಳ್ಳೋದು, ಲಕ್ಷ್ಮೀ ದೇವಿ ಸ್ಥಿರವಾಗಿ ನೆಲೆಯೂರಬೇಕಾದ್ರೆ ಯಾವ ರೀತಿ ಉಪ್ಪನ್ನು ನಾವು ಬಳಕೆ ಮಾಡಬೇಕು ಮತ್ತು ಯಾವ ಯಾವ ದಿನ ಈ ಒಂದು ಉಪ್ಪನ್ನು ತರಬೇಕಂತ ನೋಡೋಣ. ಮೊದಲಿಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿರಿ, ಎರಡು ಲವಂಗ ಬೇಕಾಗುತ್ತೆ ಮತ್ತು ಒಂದು ಪ್ಯಾಕೆಟ್ ಉಪ್ಪು. ನೀವು ಮನೆಗೆ ಉಪ್ಪನ್ನು ತರ್ತಿದ್ದೀರಾ ಅಂತಂದರೆ ಅದನ್ನು ನೀವು ತಪ್ಪದೆ ಮಂಗಳವಾರ ಶುಕ್ರವಾರ ಈ ಒಂದು ಉಪ್ಪನ್ನು ಖರೀದಿ ಮಾಡಬೇಕಾಗುತ್ತೆ. ಮತ್ತು ಉಪ್ಪಿನ ಜಾರಡಿ ಅನ್ನೋದು ಯಾವುದೇ ಕಾರಣಕ್ಕೂ ನಾವು ಉಪ್ಪು ಬಳಸುವಂಥ ಜಾರಡಿ ಪ್ಯಾಸ್ಟಿಕ್ಕಿಂದ ಆಗಿರಬಾರ್ದು ಸ್ನೇಹಿತರೆ. ಈ ರೀತಿ ಪಿಂಗಾಣಿದು ಅಥವಾ ಮಣ್ಣಿನ ಒಂದು ಪಾತ್ರೆಯಲ್ಲಿ ನಾವು ಬಳಸಬೇಕಾಗುತ್ತೆ. ಯಾವ ರೀ ಯಾವುದೇ ರೀತಿ ಪ್ಯಾಸ್ಟಿಕ್ಕು ಸ್ಟೀಲು ಇದರಲ್ಲಿ ನಾವು ಉಪ್ಪನ್ನು ಶೇಖರಣೆ ಮಾಡಿ ಇಡಬಾರ್ದು. ಮತ್ತು ಉಪ್ಪನ್ನು ನಾವು ಹಾಗೆ ಯಾವುದೇ ಕಾರಣಕ್ಕೂ ಈ ಈ ರೀತಿ ನಾವು ಫಿಲಪ್ ಮಾಡಬಾರ್ದು ಸ್ನೇಹಿತರೆ. ಅದರ ಕೆಳಗೆ ಬುಡದ ಕೆಳಗೆ ನಾವು ಈ ರೀತಿ ಎರಡು ಲವಂಗನ ಹಾಕೋದ್ರಿಂದ ಯಾವುದೇ ಒಂದು ನಕಾರಾತ್ಮಕ ಅನ್ನೋದು ಅದು ನೆಗೆಟಿವ್ ಅನ್ನೋದು ಎಳ್ಕೊಳ್ಳುತ್ತೆ. ಉಪ್ಪು ಅನ್ನೋದು ಬೇಗನೆ ಆಕರ್ಷಣೆ. ಹಾಗಾಗಿ ಉಪ್ಪು ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ಎಳ್ಕೊಳ್ಳೋದ್ರಿಂದ ಮನೆಯಲ್ಲಿರೋಂಥ ನಕಾರಾತ್ಮಕ ಶಕ್ತಿ ಎಳ್ಕೊಂಡಿರ್ತೈತಿ. ಹಾಗಾಗಿ ಆ ಒಂದು ಉಪ್ಪನ್ನು ನಾವು ಹಾಗೆ ಯಾವುದೇ ಕಾರಣಕ್ಕೂ ಉಪಯೋಗ ಮಾಡಬೇಡ್ರಿ. ಈ ರೀತಿ ಎರಡು ಲವ ಲವಂಗವನ್ನು ಕೆಳಗಡೆ ಹಾಕಿ ತದನಂತರ ಉಪ್ಪು ತಂದಿರ್ತೀರಲ್ಲ, ಉಪ್ಪನ್ನ ಅದ್ರ ಮೇಲ್ಗಡೆ ಹಾಕಿ ಶುಕ್ರವಾರನೇ ಈ ಒಂದು ಉಪ್ಪನ್ನು ಶೇಖರಣೆ ಮಾಡಿ ಇಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಅದರ ಮಧ್ಯದಲ್ಲಿ ತಂದು ಉಪ್ಪನ್ನು ಹಾಕಬಾರ್ದು. ಮತ್ತು ಶುಕ್ರವಾರ ಮಂಗಳವಾರ ಉಪ್ಪಿನ ಡಬ್ಬೆ ಆಗಲಿ ಮಸಾಲೆ ಡಬ್ಬೆ ಆಗಲಿ ಯಾವುದೇ ಡಬ್ಬಗಳಾಗಲಿ ಅಡುಗೆ ಮನೆಯಲ್ಲಿ ತೊಳಿಬಾರ್ದು ಸ್ನೇಹಿತರೆ. ಅದ್ರ ಹಿಂದಿನ ದಿನ ತೊಳೆದು ನಾವು ಇಟ್ಕೋಬೇಕು. ಆದರೆ ಶೇಖರಣೆ ಮಾಡೋದು ಮಾತ್ರ ಶುಕ್ರವಾರ ಶುಕ್ರವಾರ ಮಾತ್ರ ಹಾಕಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ಒಂದು ನಕಾರಾತ್ಮಕ ಶಕ್ತಿ ಅನ್ನೋದಿದ್ರೂ ಹೋಗಲಾಡಿಸುತ್ತೆ. ಮತ್ತು ನಾವು ಪ್ರತಿನಿತ್ಯ ಅಡುಗೆಗಂತೂ ಉಪ್ಪು ಬಳಸೇ ಬಳಸ್ತೀವಿ. ಆ ರೀತಿ ನಾವು ಬಳಸೋದ್ರಿಂದ ನಕಾರಾತ್ಮಕ ಶಕ್ತಿ ಅದರಲ್ಲಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಈ ರೀತಿ ಉಪ್ಪನ್ನು ಬಳಸುವಾಗ ಲವಂಗವನ್ನು ಅದರಲ್ಲಿ ಹಾಕೋದ್ರಿಂದ ನಕಾರಾತ್ಮಕ ಅನ್ನೋದನ್ನು ಎಲ್ಲವನ್ನು ಎಳ್ಕೊಳ್ಳುತ್ತೆ. ಮತ್ತು ಲಕ್ಷ್ಮಿಗೆ ಪ್ರಿಯವಾದಂಥ ಲವಂಗ ಮತ್ತು ಉಪ್ಪು ತುಂಬ ಪ್ರಿಯವಾದದ್ದು. ಹಾಗಾಗಿ ಲವಂಗವನ್ನು ಹಾಕೋದ್ರಿಂದ ಬೇಗನೆ ಉಪ್ಪು ಅದನ್ನು ಆಕರ್ಷಣೆ ಮಾಡ್ಕೊಳ್ಳುತ್ತೆ ಸ್ನೇಹಿತರೆ. ಯಾವುದೇ ನಮಗೆ ನಕಾರಾತ್ಮಕ ಶಕ್ತಿ ಅನ್ನೋದು ನಮ್ಮ ಮೈ ಮೇಲೆ ಬೀರೋದಿಲ್ಲ. ಯಾಕಂದರೆ ಪ್ರತಿನಿತ್ಯ ಅಡುಗೆಗಾಗಲಿ ನಾಷ್ಟಕ್ಕಾಗಲಿ ನಾವು ಅದನ್ನೇ ಬಳಸೇ ಬಳಸ್ತೇವೆ. ಉಪ್ಪು ಅಂದರೂ ಎಲ್ಲದಕ್ಕೂ ಬೇಕೇ ಬೇಕು. ಹಾಗಾಗಿ ಈ ರೀತಿ ಸಣ್ಣ ಸಣ್ಣ ನಾವು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಯಾವುದೇ ಒಂದು ಪ ತೊಂದರೆಗಳಿದ್ದರೂ ದೂರ ಆಗುತ್ತೆ ಸ್ನೇಹಿತರೆ. ಮತ್ತು ಉಪ್ಪಿನಿಂದ ಸುಮಾರು ಬಗೆಯ ಉಪಯೋಗಗಳನ್ನು ಮಾಡ್ಕೋಬೋದು ಸ್ನೇಹಿತರೆ. ಮನೆಯಲ್ಲಿ ಏನಾದರೂ ಜಾಸ್ತಿ ನೆಗೆಟಿವ್ ಅಥವಾ ಜಗಳಗಳು ಆಗ್ತಾಯಿದೆ ಅಂದರೆ ನೀವು ಮಲಗೋ ಕೋಣೆಯಲ್ಲಾಗಲಿ ಅಥವಾ ಬಾತ್ರೂಮಲ್ಲಾಗಲಿ ಒಂದು ಗಾಜಿನ ಪ್ಲೇಟಲ್ಲಿ ಉಪ್ಪನ್ನು ತುಂಬಿ ಇಡುವುದರಿಂದ ನಕಾರಾತ್ಮಕ ಶಕ್ತಿ ಅನ್ನೋದು ಎಳ್ಕೊಳ್ಳುತ್ತೆ.
ಮತ್ತು ಇದನ್ನು ಹದಿನೈದು ದಿವ್ಸಕ್ಕೊಂದು ಸಾರಿ ಅಥವಾ ಅಮಾವಾಸ್ಯೆ ಹುಣ್ಣಿಗೊಂದು ಸಾರಿ ಇದನ್ನ ಉಪ್ಪನ್ನು ಚೇಂಜ್ ಮಾಡಬೇಕಾಗುತ್ತೆ. ಯಾವ ಕಡೆ ನೀವು ಉಪ್ಪನ್ನು ಇಟ್ಟಿರ್ತೀರಲ್ಲ ಅಲ್ಲಿ ಉಪ್ಪನ್ನು ಚೇಂಜ್ ಮಾಡಿ ಮತ್ತೆ ಹೊಸ ಉಪ್ಪು ಹಾಕಿ ಇಡಬೇಕಾಗುತ್ತೆ. ಮತ್ತು ಈ ಒಂದು ಉಪ್ಪನ್ನು ನೀವು ಕಲ್ಲುಪ್ಪಾಗಲಿ ಸಣ್ಣ ಉಪ್ಪಾಗಲಿ ತರ್ತೀರಲ್ಲ, ಮಂಗಳವಾರ ಶುಕ್ರವಾರ ಮೊದಲಿನ ಸಂಬಳ ನಿಮ್ಮ ಮನೆಯಲ್ಲಿ ಬಂದು ನಿಮ್ಮ ಮನೆಯಲ್ಲಿ ತಂದಿರ್ತಾರಲ್ಲ, ಆವಾಗ ಆ ಒಂದು ಸಂಬಳದಲ್ಲಿ ಫಸ್ಟ್ನೇದಾಗಿ ನಾವು ಉಪ್ಪನ್ನು ಖರೀದಿ ಮಾಡಬೇಕು. ಉಪ್ಪನ್ನು ಖರೀದಿ ಮಾಡಿದರೆ ತಿಂಗಳ ಪೂರ್ತಿ ನಮ್ಗೆ ಯಾವುದೇ ಒಂದು ಆರ್ಥಿಕ ಸಮಸ್ಯೆ ಆಗಲಿ ಯಾವುದೇ ಒಂದು ಕೊರತೆ ಆಗೋದಿಲ್ಲ ಸ್ನೇಹಿತರೆ. ತುಂಬ ಅಂದರೆ ತುಂಬ ಒಳ್ಳೆಯದು. ಯಾಕಂದರೆ ಉಪ್ಪು ಲಕ್ಷ್ಮೀ ಸ್ವರೂಪವಾದಂಥ ಉಪ್ಪು ತುಂಬ ಆಕರ್ಷಣಕವಾದದ್ದು, ಬೇಗನೆ ಸೆಳ್ಕೊಂಡ್ಬಿಡುತ್ತೆ, ತನ್ನ ಸೆಳೆತಕ್ಕೆ ಸೆಳ್ಕೊಂಡ್ಬಿಡುತ್ತಂತ. ಹಾಗಾಗಿ ನೆಗೆಟಿವ್ ಅನ್ನೋದು ಬೇಗ ಎಳ್ಕೊಳ್ಳುತ್ತೆ. ಹಾಗಾಗಿ ನಾವು ಈ ರೀತಿ ನಾವು ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ನಾವು ಉಪ್ಪನ್ನು ಹಾಗೆ ಬಳಕೆ ಮಾಡೋದಕ್ಕಿಂತ ಈ ರೀತಿ ಕೆಳಗಡೆ ಉಪ್ಪಿನ ಕೆಳಗಡೆ ಲವಂಗ ಹಾಕೋದ್ರಿಂದ ಲಕ್ಷ್ಮೀ ಪ್ರಿಯವಾದಂಥ ವಸ್ತುಗಳೇ ಇದು ಉಪ್ಪು ಮತ್ತು ಲವಂಗ. ಈ ರೀತಿ ಹಾಕೋದ್ರಿಂದ ಯಾವುದೇ ನಮ್ಗೆ ನಕಾರಾತ್ಮಕ ಶಕ್ತಿ ದೋಷಗಳು ಯಾವುದು ಬರೋದಿಲ್ಲ, ಉಪ್ಪಿನ ದೋಷ ಅನ್ನೋದು ಯಾವುದು ಬರೋದಿಲ್ಲ. ಮತ್ತು ಇದನ್ನು ಮಾಡೋದ್ರಿಂದನೂ ನೆಗೆಟಿವ್ ಅನ್ನೋದು ಮನೇಲಿ ಇರಲ್ಲ ಸ್ನೇಹಿತರೆ. ಮತ್ತು ಜಗಳ ಕದನಗಳು ಯಾವುದೇ ಇದ್ದರೂ ದೂರ ಆಗ್ತೈತಿ. ಖಂಡಿತ ನೀವು ಕೂಡ ಮಾಡಿರಿ, ನಿಮಗೆ ಇದರಿಂದ ಆಗುವ ಬದಲಾವಣೆ ನೀವು ಕಂಡುಕೊಳ್ರಿ ಹೆಂಗೆ ಅಂತಂದು. ಮತ್ತು ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇಷ್ಟ ಆದರೆ ನಿಮ್ಮ ಕುಟುಂಬದವ್ರಿಗೂ ನಿಮ್ಮ ಸ್ನೇಹಿತರಿಗೂ ಪ್ಲೀಸ್ ಶೇರ್ ಮಾಡಿ. ಮತ್ತೆ ಸಿಗೋಣ ಹೊಸ ಮಾಹಿತಿ ಹೊಸ ರೆಸಿಪಿಯೊಂದಿಗೆ. ಇವತ್ತಿನ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಧನ್ಯವಾದ ಸ್ನೇಹಿತರೆ, ಶುಭೋದಯ.